ಇವತ್ರಿ ಮಾಮ ಶನಿ ಇವತ್ತ ಶನಿವಾರ ಐತಿ, ಬೆಳಗ್ಗೆಯಿಂದ ಸಂಜೆ ಮಟ್ಟ ಕೆಲ್ಸಾನೇ ಮಾಡ್ಕೊಂತಿರ್ಬೇಕ್ ನೀವ.
ಎಲ್ಲರಿಗೂ ಶುಭೋದಯ. ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನ. ಎಲ್ಲರಿಗೂ ಅವನೊಂದು ಟೈಮ್ದಾಗ ಹೆಂಗೆ ಬಂದ್ಬಿಟ್ಟಿರ್ತಾನೆ ನೋಡಿ. ಯಾರು ಹೇಳ್ರಿ ಬಿಡ್ರಿ, ನಿಮ್ಮ ನಿಮ್ಮ ಕೆಲಸ ಮಾಡ್ರಿ. ಖರೆ ಸೂರ್ಯನ ಕೆಲಸ ಮಾಡೋದು ಸೂರ್ಯ ಬಿಡೋದೇನೇ ಇಲ್ಲ. ಅದಕ್ಕೆ ನಿಮ್ಗೆ ಸೂರ್ಯ ಕಡೆ ಕರ್ಕೊಂಬಂದೆ ಶುಭೋದಯ ಹೇಳಾಕ ಇವತ್ತು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೋಡಿ. ಹಿಂಗೆ ಮಧ್ಯ ಮಧ್ಯ ಫೋನ್ ಬಂದ್ಬಿಡ್ತದ, ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ. ಇವತ್ತಿನ ದಿನ ಒಳಗೆ ಏನೇನು ಮಾಡ್ತೀನಲ್ಲ ನೋಡ್ರಂತೆ. ಮತ್ತೆ ಫೋನ್ ಮೊದಲು ತಗೋತೀನಿ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶನಿವಾರ. ಇವತ್ತೆಲ್ಲ ಶರಣ ಸಮೃದ್ಧಿಗೆ ರಜೆ, ನಮ್ಮ ಮನೆಯವ್ರಿಗೆ ರಜೆ. ಏನು ಕೆಲಸ ತಗೊಂಡು ಕೂತಿದಾರ ನೋಡ್ರಂತೆ. ಇವತ್ತು ಏನೇನು ಮಾಡ್ತಾ ಇದೀವಿ, ಇವತ್ತು ಬಹಳಷ್ಟು ಕೆಲಸ ಅದಾವ. ಏನೇನು ಕೆಲಸಗಳು ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ಕೊಂತ ಹೋಗ್ತೀನಿ. ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ಯಾರು ಪೂರ್ತಿ ವಿಡಿಯೋ ನೋಡ್ತಾ ಇಲ್ಲ ಮಾಡಿ. ವಿಡಿಯೋ ಮಾಡೋದ ಅಷ್ಟೊಂದು ಈಸಿ ಇಲ್ಲ. ಇಲ್ಲಿ ನೋಡಿ, ಈಗ ಗಂಟೆ ಏಳು ಗಂಟೆ ಆಗದ. ಇವತ್ತು ಸುಜಾತ ಎಂಟು ಗಂಟೆಗೆ ಬರ್ತೇನಂತ ಹೇಳಿದಾಳ. ಇಲ್ಲಿ ನೋಡಿ, ಮೆಂತ್ಯ ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮೆಂತ್ಯ ಪಲ್ಯ ತೊಗೊಂಬಂದಿದ್ರು ಅವರು, ಮತ್ತು ಹಂಗೆ ಇಟ್ಟಿದ್ದೆ. ಇವತ್ತು ಭಾಳಷ್ಟು ಕೆಲಸ ಅದಾವ ನಮ್ದು. ಆಮೇಲೆ ಏನು ಕೆಲಸ ಅದಾವ ಆಮೇಲೆ ನಿಮ್ಗೆ ನಾ ಹೇಳ್ತೇನೆ.
ಇಷ್ಟು ಕೆಲಸ ಇದೆ.
ಹಾಂ, ಏನಾಯ್ತು?
ಇಷ್ಟು ಕೆಲಸ ಇದೆ.
ಅಯ್ಯೋ, ಭಾಳ ಕೆಲಸ ಅದಾವ ಇವತ್ತು. ಇಲ್ಲಿ ನೋಡಿ, ಯಾವ ರೀತಿ ಅದು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಂತ ಹೇಳಿ ನೀವು ನೋಡ್ಕೊರಿ. ಅದು ಇದು ಸ್ಯಾನಿಟೈಸರ್ ಅಂತ ಹೇಳಿ, ಸ್ಯಾನಿಟೈಸರ್ದ. ಹಾಂ, ಇಲ್ಲಿ ನೋಡಿ, ಸಮೂಹ ಇದೆಲ್ಲ ಹೇಳ್ಕೊಟ್ಟಾರಂತ. ಹ್ಞೂ, ಇನ್ನೊಂದು ಸ್ವಲ್ಪ ಹಚ್ಕೊಲಿ, ಸಾಕು ಸಾಕಷ್ಟು. ಹ್ಞೂ.
स्वच्छ करा ना.
ಹಾಂ, ಅದ ಬಾಸು ಇದನ್ನ ಆಗ್ತೈತೆ ಅದ. ಮತ್ತು ಸ್ಮೆಲ್ ನೋಡು, ತೊಳ್ಕೊ. ಇಲ್ಲಿ ನೋಡಿ, ಇದು ಮೆಂತೆ ಕಾ ಮೆಂತೆ ಸೊಪ್ಪು. ಮೆಂತೆ ಸೊಪ್ಪಿಗಿಂತಲೂ ಜಾಸ್ತಿ ಇದ್ರೊಳಗೆ ತೊಗರಿಬೇಳೆನೇ ಅದ ನೋಡಿ. ನಮ್ಮ ಮನ್ಯಾಗ ಈ ರೀತಿ ಮಾಡಿದ್ರೆ ಇಷ್ಟ ನೋಡಿ. ನಮ್ಮ ಮನೆಯವ್ರಿಗೆಲ್ಲ ಬ್ಯಾಳಿ ಜಾಸ್ತಿ ಕಾಣಿಸ್ಬೇಕು ಭಾಳ, ತೊಗರಿಬೇಳೆ ಪಲ್ಯ ಕಮ್ಮಿ ಕಾಣಿಸ್ಬೇಕು. ಆಮೇಲೆ ಚಪಾತಿ ಇತ್ತು, ಅದೇ ಚಪಾತಿ ಬಿಸಿ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಸಮೂ ಬ್ಯಾಳಿ ತಿನ್ನಾಕೆಲ್ಲ ಬ್ಯಾಳಿದಾಕಿ ಅಲ್ಲ ಹಾಕಿ, ಅದಕ್ಕೆ ಅವಳಿಗೆ ಬುರ್ಜಿ ಮತ್ತು ಚಪಾತಿ. ಎಷ್ಟು ಚಪಾತಿ ಇಟ್ಟಿದ್ದೀವಿ ನೋಡಿ, ಎಷ್ಟು ಸಾಕಾಗ್ತದೆ ಆಕಿಗೆ. ಸುಜಾತನ ಚಾ ಚಪಾತಿ ತಿಂದ ಐತಿ ಈಗ.
ಕುದೀತಿ, ಇನ್ನೂ ಸ್ವಲ್ಪ ನಡೀತು, ಬ್ಯಾಳಿ ಭಾಳ ಬಿಗಿ ಐತೆ.
ಬ್ಯಾಳಿ ಏನೋ ಸ್ವಲ್ಪ ಬಿರ್ಸೈತ, ಕುದಿಲ್ ತಗೋರಮ್ಮ. ಪಲ್ಯ ಮಾಡೋದ ಸ್ವಲ್ಪ ಮೆಂತಿ ಪಲ್ಯಗೆ ಸ್ವಲ್ಪ ಜಾಸ್ತಿ ತೊಗರಿ ಬ್ಯಾಳಿ ಹಾಕೈತೆ ನೋಡಿ. ಸ್ವಲ್ಪ ತೊಗೊಂಬರ್ಲಿ ನಿಂಗೆ? ಬ್ಯಾಳಿ ಅಂದ್ರೆ ಬೇಡನೇ ನಿಂಗೆ.
ಈಗ ಸ್ವಲ್ಪ ಆರಾಮಾಗೈತಿ.
ಅದ ಅದ ಆಯ್ತು.
ಶುಭೋದಯ ಪ್ರಭುಗಳಿಗೆ. ನೀವೆಲ್ಲ ಏನದು ಪು- ಪುಣ್ಯವಂತರು ನೋಡಿ, ಆರಾಮಾಗಿ ರೆಸ್ಟ್ ಮಾಡ್ತಾ ಇರ್ತೀರ, ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತೀರ. ನಮಗೇನು ಅಳಗಾಡ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಏನ್ ಮಾಡ್ತಾರೆ ನಮ್ಮ ಬಿಡ್ತಾನೆ ಇಲ್ಲ ಇವರು. ಹಂಗೆ ಹಂಗೆ ಕುಣಿಸ್ತಾ ಇದ್ದಾರೆ ಅಷ್ಟೇ. ಸಣ್ಣ ಮಕ್ಕಳಿಗೆ ಕುಣಿಸ್ತಾರ, ಆ ರೀತಿ ಕುಣಿಸ್ತಾ ಇದ್ದಾರೆ.
ಕುಣಿಸಲು ನೀ
ಅಲ್ಲ, ಆ ಗೊಂಜಾಳ ತೆನಿ ಒಳಗೆಲ್ಲ ಡ್ಯಾನ್ಸ್ ಮಾಡ್ಸಾಳಲ್ರಿ ತಾಯಿ.
ಹಾ, ನಿರ್ಜಿ ನಿರ್ಜಿಗೆ ಹೋಗಿದ್ದೀವಿ.
ಅಲ್ಲ, ಕು ಕುಣಿಸಲು ನೀನು ಕುಣಿಯುವೆ ನಾನು ಮರೆಯುವೆ ಜಗವನ್ನೇ.
ನಿರ್ಜಿ ತೋಟಕ್ಕೆ ಹೋಗಿದ್ದೀವಿ, ಬಸವಂತಕಲ್ ಕರ್ಕೊಂಡು ಹೋಗಿದ್ರು.
ಹಾ.
ಹ್ಮ್ ಎಕ್ಸಾಮ್ಸ್ ಇದಾವಲ್ಲ ಅವರು. ಹ್ಮ್ ಹ್ಮ್ ಸರಿ ಆಯ್ತು, take care.
Okay uncle, you too.
Okay, bye bye.
ಸರಿ.
ಹಾ.
ಇ- ಇವತ್ರಿ ಮಾಮ ಶನಿ ಇವತ್ತ ಶನಿವಾರ ಐತಿ, ಬೆಳಗ್ಗೆಯಿಂದ ಸಂಜೆ ಮಟ್ಟ ಕೆಲ್ಸಾನೇ ಮಾಡ್ಕೊಂತಿರ್ಬೇಕ್ ನೀವ.
ಇಲ್ಲ, ಹೊ- ಹೊ- ಹೊರಗಡೆ ಹೋಗ್ಬೇಕು. ದೊಡ್ಡಪ್ಪ ಸ್ವಲ್ಪ ಆರಾಮ ಹುಷಾರಿಲ್ಲಲ್ಲ.
ಯಾಕ್ರಿ?
ಡೆಲ್ಲಿ, ಲೇ, ಲಡಾಖ್, ಜಮ್ಮು ಕಾಶ್ಮೀರ ಅವ್ರಿಗೆ.
Okay okay.
ಅಣ್ಣ ನಾಳಿಂದ ಮೂರು.
ಅಣ್ಣಯ್ಯ ಹೋಗ್ಯಾನ?
ಅನ್ನ ಮ್ಯಾಲ ಅಭ್ಯಾಸ ಮಾಡತ್ತಾಳ.
ಹಾ, ಇರ್ಲಿ ಬಿಡ, ಅಭ್ಯಾಸ ಮಾಡ್ಲಿ. ಅಮ್ಮಾಗ ಒಂಚೂರ್ ತೋರ್ಸು, ಆಮೇಲೆ ಇಟ್ಬಿಡ. ತಿಂಡಿ ಮಾಡ್ದಿಲ್ಲ?
ಹಾ, ಮಾಡಿದೆ.
ಅಮ್ಮ ಅಮ್ಮಾಗೊಂದ್ ಅಮ್ಮಾಗೊಂದ ತಿಂಡಿ ಮಾಡಕ್ ಹೇಳ ಫಸ್ಟ್.
ಒಂದ್ ಕಟ್ ಒಂದ್ ಕಟ್ಗಿ ಮಾಡಕ್ ಈಗ ಈಗ ನಾ ಕಟ್ಗೆ ನಾ ಮಾಡಿ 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 ನಂದೆಲ್ಲ ಮುಗ್ದೈತಿ. ಈಗ ನೀನೇ ಮಾಡಿ ನಿಮ್ಮಮ್ಮ ಕಟ್ಗಿ ತಗೊಂಡ್ ಕೊಡು ಅಂತ ಹೇಳು.
ಫಸ್ಟ್ ಅಮ್ಮಾಗ ತಿಂಡಿ ತಿನ್ಸ, ಓಕೆನಾ?
ಹಾ.
ಬಾಯ್.
ಓಕೆ ಮಾ, ಆರಾಮಾಗಿರು. ಹಾಂ, ಓಕೆ ಬಾಯ್.
ಹಾ, ಬಾಯ್.
ಹುಷಾರು, ಸ್ವಲ್ಪ ಟೈಮ್ ಕೊಡವಾ ಸಾಕೀಗ.
ಹಾ, ಸರಿ. Okay, bye.
Okay okay bye bye. ಅಪ್ಪ ಮೇಲಿಂದೆಲ್ಲ ಕಿಟಕಿಗಳು ಅದು ಎಲ್ಲ ಜಾಡ್ಸವ್ರಂತ ಈಗ. ಮತ್ತು ದಸರಾ ಹಬ್ಬ ಟೈಮ್ದಾಗ ಅವಾಗ ಮತ್ತೆಲ್ಲ ಕೆಲಸ ಮಾಡೋದಿರ್ತದ. ಮತ್ತು ಮುಂದಿನ ವಾರ ಅಂದ್ರೆ ಸ ಮುಂದಿನ ಸಂಡೇ ಒಂದು ಸಿಗ್ತದ. ಆಮೇಲೆ ಮತ್ತೆಲ್ಲ ಹಬ್ಬನ, ಮತ್ತೆಲ್ಲ ಒಂಬತ್ತು ಬಣ್ಣ ಒಂಬತ್ತು ಕಲರ್ಗಳು. ನಂದು ತಿಂಡಿ ಮಾಡ್ತೇನೆ ನಾನು ಈಗ. ಒಂದು ಸ್ವಲ್ಪ ರೊಟ್ಟಿನೂ ತೊಗೊಂಡೇನೆ ಅದ್ರ ಜೊತೆ. ಶೇಂಗಾ ಅಂತಂದ್ರೆ ಎನರ್ಜಿ ಬರ್ತದೆ ನಂಗೆ ಕೆಲಸ ಮಾಡೋಕೆ. ನೋಡಿ, ಇದೆಲ್ಲ ಹೊಲಸಾಗಿತ್ತು, ಎಷ್ಟು ಸ್ವಚ್ಛ ಮಾಡ್ಕೊಂಡು ನೋಡಿ. ಒಂದು ಸ್ವಲ್ಪ ಕೆಲಸ ಇರ್ತೈತೆ ಖರೆ, ಅದು ಪಾಪ ಆಕಿಗೆ ಟೈಮ್ ಇರೋದಿಲ್ಲ ನನಗೆ ಹೇಳಿದಾಗ ಮಾಡ್ತಾ ಇಲ್ಲ. ಎಲ್ಲ ನೀಟಾಗೆಲ್ಲ ನಿಮ್ಮ ಇದು ಮಾಡ್ಕೋತಾ ಇದು ಎಲ್ಲ ತಿಕ್ಕಾತಾಳ ನೋಡಿ.
ಹೇಳಿ ಅಂದ್ರೆ ಮಾಡಿದ್ವಿ.
ಹೇಳಿಲ್ದಾಗಿದ್ದವು ಮಾಡ್ತಾ ಖರೆ, ಟೈಮ್ನು ಇರೋದಿಲ್ಲ, ಗಡ್ಬಡಿ ಮಾಡಿ ಹೋಗ್ಬಿಡ್ತಾಳೆ. ಆಕಿದು ಕೆಲಸ ಇರ್ತಾವ. ಸಂಘದ ಮುಗಿಯೋ ಮಟ್ಟ ಸ್ವಲ್ಪ ಐತಿ, ಆಮೇಲೆ ಮತ್ತೆ ಹಿಂಗೆ ಮಾಡಮ್ಮ ಅಂತ ಅನ್ನತ್ಲೆ ಮತ್ತೆ ಮಾಡ್ತಾ ಎಲ್ಲ. ರೆಡಿ ಇದೆ. ಮತ್ತು ಬಿಸ್ಕಿಟು ತೆಗ್ದಿದ್ದೀನಿ. ಸುಜಾತ ಚಾ ಚಪಾತಿ ತಿಂದಾಳ, ಒಂದೆರಡು ಬಿಸ್ಕಿಟ್ ಕೊಟ್ಟು ಬರೋನು. ನೀರು ಬಿಸ್ಕಿಟ್ ತೊಗೊಂಡೋಗ್ಯಾಳ.
ಇಲ್ಲೇ ರೀ, ಬಿಸ್ಕಿಟ್ ಕೊಡೋಕೆ ಬಂದೆ ನಿಂಗೆ. ಇತ್ತವ ಬಿಸ್ಕಿಟ್ ತಿನ್ನತ್ತಿದ್ದೆ ನಾನು, ಮತ್ತೆ ಕೊಡಕ್ಕೆ ಬಂದೆ ನಿಂಗೆ. ಈ ತೆಗೆದ್ಮೇಲೆ ಹೆಂಗೆ ಕಾಣಿಸ್ತದ? ಮೊದಲು ನಮ್ದು ಹೆಂಗೆ ಕಾಣಿಸ್ತಿತ್ತು, ಎಲ್ಲ ಭಾಳ ಬೆಳಕು ಬೀಳ್ತಿತ್ತು. ಈಗ ಅದು ನೆಟ್ ಹಾಕಿದೀವಲ್ಲ, ನೆಟ್ ಹಾಕಿದಾಗಿಂದ ಜಾಸ್ತಿ ಬೆಳಕು ಬರಲ್ಲ. ಒಂದ್ ಆಮೇಲೆ ಅದು ಭಾಳ ಬೇಗ ಧೂಳ ಮತ್ತು ಕೂಡ್ತು ಕೂತ್ಬಿಡ್ತದೆ. ಕಿಟಕಿ ತೆಗೆದೇ ಬಿಟ್ಟಿರ್ತೀವಿ ಇಲ್ಲೆಲ್ಲ ಹಿಂಗೆ, ಅದಕ್ಕೆ ಧೂಳು ಕೊಡ್ತದ ನಂತಲೇ. ಮತ್ತು ವರ್ಷದ ಕೂಡಲೇ ಎಷ್ಟು ನೀಟ್ ಕಾಣಿಸ್ತದ, ಈ ಕಡೆ ಜನ ಎಲ್ಲ ಕಾಣಿಸ್ತಾರೆ ನೋಡಿ ಹಿಂಗೆ. ಆಯ್ತಷ್ಟ ಮಟ್ಟಿ ಮಟ್ಟಿ ಆದ್ರೂ ಮಾಡಿದ್ಲು ಅಷ್ಟ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು. ಇವತ್ತು ಭಾಳ ಕೆಲಸ ಅದಾವ ನನಗೆ. ಆಮೇಲೆ ನಿಮ್ಗೆ ಏನು ಹೇಳ್ ಹೇಳ್ತೇನೆ ಏನು ಕೆಲಸ ಅದಾವಂತ. ಇಲ್ಲಿ ನೋಡಿ, ಟೈಮ್ ಹನ್ನೊಂದು ಗಂಟೆ ಆಗಿ ಬಂದದ. ಇಲ್ಲೆಲ್ಲ ಪ್ಯಾಂಟ್ ಒಳಗೆ ಹಾಕಿದಾರೆ ನೋಡಿ ಇವ್ರನ್ನ. ಇಲ್ಲಿ ಮ್ಯಾಲೆ ಏನು ಮಾಡದಾರ ನೋಡಿ, ಬರೀ ಬಾಗ್ಲ ಹಾಕೊಂಡ್ ಕೂತಾರ. ಛೀ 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 ಛೀ. ಅರೇ, ದಸರಾ ಹಬ್ಬದ ಕ್ಲೀನಿಂಗ್ ಚಾಲೂ ಆಯ್ತಾ ನಿಮ್ದ?
ಮ್ಯಾಗಿಂದ ಕೆಳಗಿಂದ ಮಾಡ್ಕೊಡ್ತೇನೆ, ಕೆಳಗಿಂದ ಮಾಡ್ಕೊಡ್ತೇನೆ.
ಹಾ, ಕೆಳಗಿನ ಅಡ್ಗೆ ಮನೆ ಕ್ಲೀನ್ ಮಾಡ್ಕೊಂಡು ಭಾಳ ಧೂಳಾಗೈತ್ರಿ. ಹೌದಲ್ಲ ರೀ, ಇದೆಲ್ಲ ಈ ಕಡೆ ಜಗ್ಗಿದ್ರಿ.
ಹ್ಞೂ, ಕೆಳಗಿಂದ ಜಾಸ್ತಿ.
ಹ್ಮ್ ಇಲ್ಲೆಲ್ಲ ಕೆಳಗೆ ಹಿಂಗೆ ಸೈಡ್ಗೆ ಹಿಂಗೆ ಆಗೈತೆ ಏನಿದು? ಎಲ್ಲ ಕಿಟಕಿಗಳೆಲ್ಲ ತೆಗಿತಾ ಇದ್ದೀರಾ?
ಹ್ಞೂ.
ನೆಟ್ಗಳು ತೆಗೆದಿಟ್ಟಿದ್ದೀರಾ ತೊಳ್ಯಾಕ?
ಇಲ್ಲ ಇಲ್ಲ,
ಹಾಂ,
ತೊಳೆದಾವ.
ಅದು ಕೆಳಗಿನ ಒಂದು ಅದು ಅಡ್ಗೆ ಮನ್ಯಾಗಿನ ತೊಳ್ಯಾಕ.
ಅದು ಅದ್ರ ಜೊತೆಗೆ ಇದೊಂದು ತೊಳೆದ್ಬಿಡಿ.
ಹ್ಞೂ, ಇಲ್ಲಿ ಮ್ಯಾಲಿಂದನೂ ಒಗ್ಯೋನ್ಲ.
ಹ್ಞೂ,
ಇದು ಒಂದ ತೆಗೈತೆ ತೊಳ್ಯಾಕ?
ತೆಗೆದಿಲ್ಲ ಎಲ್ಲ ಅದನ್ನ.
ಎಲ್ಲ ತೊಳ್ಯಾಕ ತೆಗ್ದೇರಿ. ಎಷ್ಟು ಧೂಳು ಆಗೈತ್ರಿ ಪಾ, ಏನಿದ ರೀ, ಏನಿದೆಲ್ಲ ಇಷ್ಟೊಂದು ಧೂಳು ಹೆಂಗೆ ಹೆಂಗೆ ಮಾಡೋದ್ರಿಪ್ಪ? ಮು ಹಾಂ,
ತೊಗೊಂಡು ಹೋಗೋದು ಗೊಬ್ಬರ ನಿಧಿ ಹೊಲಕ್ಕೆ.
ಎಲ್ಲ ಧೂಳು ಧೂಳು ನೋಡ್ರಿ. ಮನೆಯೊಳಗೆ ದಸರಾ ಕ್ಲೀನಿಂಗ್ ನಡ್ದದ. ಇವತ್ತು ಏನಿದೆ, ಇವತ್ತು ಎಷ್ಟೊಂದು ಕೆಲಸ ಅದಾವ ಮನ್ಯಾಗ. ಮತ್ತು ನನ್ನ ಚಿನ್ನು ಕೇಳೋದನೇ ಇಲ್ಲ, ಏನೋ ಒಂದು ಕೆಲಸ ತಗೊಂಡು ಕೊಡ್ತಾರ. ಈಗಾದ್ರೂ ನಮ್ಮ ತಂಗಿ ಫೋನ್ ಮಾಡಿದ್ಲು, ವಿಡಿಯೋ ಕಾಲ್ ಮಾಡಿದಾಗ ಹೇಳಾತಿದ್ಲು, ಮಾಮಾರಿ ಇವತ್ತು ಎಷ್ಟು ಕೆಲಸ ರೆಸ್ಟ್ ಮಾಡ್ರಿ, ಇವತ್ತೇನು ಕೆಲಸ ತಗೊಂಡು ಕೂಡ್ಬೇಡ್ರಿ ಅಂತ. ಬೆಳಗ್ಗಿಂದ ಶನಿವಾರದ ಗೊತ್ತೈತೆ ಆಕಿಗೆಲ್ಲ, ಶನಿವಾರ ಬೆಳಿಗ್ಗೆ ಸ್ಟಾರ್ಟ್ ಆತಂದ್ರೆ ರಾತ್ರಿ ಮಟ್ಟ ನಮ್ಮ ಕೆಲಸ ಮುಗಿಯಲ್ಲಂತ.
ಆಮೇಲೆ ಈಗ.
ನೋಡಿ ಹಿಂಗಿರ್ತದ ಪಾಪ, ಎಷ್ಟು ಎಷ್ಟು ಕಷ್ಟಪಟ್ಟ ಎಲ್ಲ ಓದ್ಕೋತ ಕೂತಿರ್ತಾರೆ, ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದಾನ. ಅವ್ರ ಅಪ್ಪಾಜಿ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಎಲ್ಲ. ಎಷ್ಟೊಂದು ಎಲ್ಲ ಅವನು ಮೊದ್ಲ ಯಾವಾಗ ಕ್ಲೀನ್ ಮಾಡ್ತಾರೆ ದಸರಾ ಹಬ್ಬದ, ಮತ್ತು ದಸರಾ ಹಬ್ಬದ ದಿನ ನಂಗೆ ಹಚ್ತಾರೆ ಇವ್ರು ಅಂತ ಹೇಳಿ, ಏ ಅಮ್ಮ ಮೊದ್ಲ ಮಾಡ್ಕೋರಿ ಎಲ್ಲ, ಆಮೇಲೆ ಏನು ಹಂಗೆ ಅವಾಗ ಆಗಲ್ಲ ನೋಡು, ನಂದು ಎಕ್ಸಾಮ್ ಅದಾವಂತ ಪಾಪ ಅಭ್ಯಾಸ ಮಾಡಕ್ ಕೂತಾನ. ಅಪ್ಪು, ಇವತ್ತೇನು ಕೆಲಸ ಐತೆ ನನಗೆ, ಏನು ಕೆಲಸ ಹಚ್ಚಿ ಇವತ್ತು? ಇವತ್ತು ನನಗೆ ಭಾಳ ಕೆಲಸ ಅದಾವ. ಹಾಂ, ಆಮೇಲೆ ಹೇಳ್ತೇನೆ ನಿಂಗೆ ಏನು ಕೆಲಸ ಭಾಳ ಅದಾವಂತ. ಎಷ್ಟು ರೂಮ್ ಇದು ಎಲ್ಲ ಹಿಂಗೆ ಚಕ ಚಕ ಅನ್ಸತೈತಲ್ಲ ಭಾಳ.
ಅದು ಕ್ಲೀನ್ ಆಗೈತಿ. ಮತ್ತು ಬಟ್ಟೆಗಳ್ನು ಏನು ಹಿಂಗೆ ತುಂಬಿಲ್ಲ ಹಿಂಗಿಲ್ಲಲ್ಲ, ಎಲ್ಲ ಬಟ್ಟೆಗಳ್ನು ತೆಗೆದಿಟ್ಟೇರಿ. ಹ್ಞೂ ಹ್ಞೂ ಅದು ಎಲ್ಲ ನೀಟ್ ಕಾಣಿಸತೈತಿ. ಮುಂದ್ ಥರ ಅನಿಸ್ಲಿಲ್ಲ. ಸೊ ಮುಂದೆ ಏನೋ ಹಿಂಗೆ ಮುದ್ದಿ ಮುದ್ದಿ ಹಿಂಗೆ ಏನೋ ಒಂಥರ ಆಕಿಂದೆಲ್ಲ ನೋಡಿದ್ರೆ. ಮತ್ತು ಅವಳು ಯಾವಾಗ ನಿನ್ನದೆಲ್ಲ ಕಲಿಯಾಕಿ ನಿನ್ನ ತಂಗಿ ಅದಾಳು. ಹಾಂ ಹಾಂ ಆಕಿದು ಕರೆಕ್ಟ್ ಐತೆ.
ಏನು ಇದು ಕರೆಕ್ಟ್ ಐತೆ.
ಹಂಗೆಲ್ಲ ಮುದ್ದೆ ಮಾಡ್ಕೊಂಡು ಹಂಗೆಲ್ಲ ಸಾಮಾನೆಲ್ಲ ಚಲ್ಕೊಂಡು ಆಜು ಬಾಜು ಪೆನ್ ನಿಂದ ಎಲ್ಲಾದ್ರೂ ಪೆನ್ ಗೀಚಿದ್ ಎಲ್ಲಾದ್ರೂ ಐತಿ? ಹಾಂ, ಅವಳೆಲ್ಲ ಹಾಂ
ದಿನಾಲು ಎಲ್ಲಿ ಇಟ್ಕೊಂತಾನ? ದಿನಾಲು ಎಲ್ಲಿ ಇಟ್ಕೊಂತಾನ?
ಆಕೆಲ್ಲ ಇದು ಬೆಡ್ಶೀಟ್ ಇರ್ತದಲ್ಲ, ಬೆಡ್ಶೀಟ್ ಸಹಿತ ಅಭ್ಯಾಸ ಮಾಡಿಸ್ತಾಳ ಆಕೆ ಎಲ್ಲ. ಅದ್ರ ಮೇಲೂ ಎಲ್ಲ ಬರ್ದಿಟ್ಟಿರ್ತಾಳ. ಆಯ್ತು, ನಿಂಗೆ ಮೊದ್ಲಿಂದನೂ ನೀಟಾಗಿ ನೀಟಾಗಿ ಶಿಸ್ತಾಗಿ ಇರೋದೇ ಭಾಳ ಇಷ್ಟ ಅಲ್ಲ, ನೀ ಅದರಿಂದನೇ ಇಷ್ಟು ಮುಂದೆ ಬಂದಿಯಲ್ಲ. ನೀನು ಹಚ್ಕೊಳ್ಳೋದು ಯಾವಾಗ ಬಿಡ್ತೀಯ ಅದೊಂದು ಹೇಳಿ ನಂಗೆ.
ಕೊಡೋದಿಲ್ಲ.
ಹಾಂ
ಹಿಂಗಾಯ್ತಾರೆ ಮುಖ.
ಓಕೆ, ಮಾಡ್ಕೊ, ನೀನು ಡಿಸ್ಟರ್ಬ್ ಮಾಡೋದು ಬೇಡ ಪಾಪ. ನಿಂದ ಅಭ್ಯಾಸದ ಸಲುವಾಗಿ ಮೊದಲ ಟೈಮ್ನು ಮುಂದೆ ವಾಚ್ ಐತಿ. ಇಲ್ಲಿ ನೋಡಿ, ವಾಚಿಂಗ್ ನೋಡ್ಕೋತ ಅಭ್ಯಾಸ ಮಾಡ್ತಾರ ಅವ್ರ. ನೋಡಿ ನಾವೆಲ್ಲ ಹೆಂಗಿದ್ವಿ ನೋಡಿ ಅವಾಗ. ನೋಡಿದ್ರ ನಾ ಹಿಂಗಿದ್ವಿ ನೋಡಿ ಮುಂಚೆ. ನಮ್ಮನೆ ಓಪನಿಂಗ್ ಒಳಗೆ ತೆಗ್ದಿದ್ದ ಫೋಟೋ ಇದೆ. ಈ ಥರ ರೆಡಿ ಆಗಿದ್ದೆ ಅವಾಗ. ಮತ್ತು ಇದು ನಾವು ಧಾರವಾಡಕ್ಕೆ ಹೋಗಿದ್ವಿ. ಅಲ್ಲಿ ಸಿದ್ಧಾರೂಢ ಇದು ಹುಬ್ಳಿಗೆ ಹೋಗಿದಾಗ ಸಿದ್ಧಾರೂಢ ಮಠ ಕಡೆ ಇದು ತೆಗ್ದಿದ್ದೀವಿ ಅವಾಗ. ಎಲ್ಲ ಇನ್ನೂ ಭಾಳಷ್ಟೆಲ್ಲ ಅದಾವ ಫೋಟೋಸ್ ಎಲ್ಲ ತೋರ್ಸೋದು ನಿಮ್ಗೆ. ಸಮ್ಮು ನೋಡಿ ಹೆಂಗಿದ್ಲ ಅವಾಗ, ಅಪ್ಪು ಹೆಂಗಿದ್ದ ನೋಡಿ ಅವಾಗ. ನನ್ನ ಫೋಟೋ ಚಿನ್ನು ಹೆಂಗದ ನೋಡಿ. ಮತ್ತೆ ಶಾಂಭವಿ ನೋಡಿ, ಇಲ್ಲಿ ನೋಡಿ ಬಳೆ ನೋಡಿದ್ರ ಕೈ ತುಂಬ ಎಷ್ಟು ಬಳೆ ಹಾಕೊಂಡಾಳ ಅವಾಗ. ಅವಾಗೆಲ್ಲ ಹಾಕೊಂಡಿದ್ದೆ, ಈಗ ಹಾಕೋ ಅಂದ್ರೆ ಹಾಕೋತಾರ ಅವ್ರು ಇಷ್ಟೆಲ್ಲ, ಈಗ ಸಾಧ್ಯನೇ ಇಲ್ಲ ನೋಡಿ. ಇಲ್ಲಿ ನೋಡಿ ಬಳೆ ಎಷ್ಟೊಂದು ಹಾಕೊಂಡಿದ್ದಾರೆ. ಎಲ್ಲ ಯಾವ ರೀತಿ ರೆಡಿ ಮಾಡಿಸ್ತಿದ್ದೆ ನೋಡಿ ಮೊದ್ಲಕ್ಕಿಗೆಲ್ಲ. ಈಗ ಏಕ್ದಮ್ ಸಿಂಪಲ್ ಆಗಿ ರೆಡಿ ಆಗಿರ್ತಾರೆ. ಇಲ್ಲಿದು ಎಲ್ಲ ನೆಟ್ ತೆಗೆದು ಇದೆಲ್ಲ ನೆಟ್ ತೆಗೆದು ಇಲ್ಲಿ ಇದೆಲ್ಲ ಮೇಲಿನ ಮೇಲೆ ಮೇಲಿನ ಮೇಲೆ ಹಿಂಗೆ ಕ್ಲೀನ್ ಮಾಡ್ಕೋತ ಇರ್ತೀವಿ ಅಂತಂದ್ಮೇಲೆ ಎಲ್ಲ ಕ್ಲೀನ್ ಆಗಿರ್ತದೆ ನೋಡಿ. ಅಷ್ಟು ಧೂಳು ಅಷ್ಟು ಎಲ್ಲ ಇದನ್ನಿರಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೊರಗಿನ ಮನೆಗಳೆಲ್ಲ ಹೆಂಗೆ ಕಾಣಿಸ್ತಾ ಇದಾವೆ ಇಲ್ಲಿಂದ, ಎಷ್ಟು ನೀಟಾಗಿ ಅನಿಸ್ತಾವೆ ಎಲ್ಲ. ದಸರಾ ಹಬ್ಬಕ್ಕೆ ಪ್ರತಿ ಸಲ ನಾವು ಅದೇ ದಿನ ತೆಗಿತಾ ಇದ್ವಿ, ಈ ಸಲ ಹಂಗೆ ಮಾಡಿಲ್ಲ. ಮುಂಚೆ ಎಲ್ಲ ಕ್ಲೀನಿಂಗ್ ಮಾಡಕ್ ತೆಗ್ದಿದ್ವಿ. ಆ ದಿನ ಭಾಳ ಕೆಲಸ ಇರ್ತದೆ ನಮ್ದು. ಎಲ್ಲ ಮಾಡ್ಕೊತಾ ಇದ್ದಾರೆ ಕೆಲಸದವ್ರು ಮನೆಯೊಳಗೆ ಇದ್ರು ಸಹಿತ ನಮ್ಮ ಮನೆಯವ್ರದ ಮಾಡುವಂಥ ಕೆಲಸಗಳು ತಪ್ಪಲಿಲ್ಲ. ಎಲ್ಲಾನು ಅವರೇ ಮಾಡೋಕ್ಕಾಗಲ್ಲ. ಮತ್ತು ನಾವು ಎಲ್ಲ ಹಂಗೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಮನೆ ಕ್ಲೀನ್ ಮಾಡಕ್ಕಂತ ನಾವು ಬೆಳಗ್ಗಿನಿಂದ ನಾವು ಕೆಲಸದವ್ರಿಗೆ ಇಟ್ಟೇನೇ ಇಲ್ಲ. ನಮ್ದು ಬರೀ ಒಂದು ತಾಸು ಎರಡು ತಾಸು ಬಂದು ಮಾಡಾಕ ಮಾಡಿ ಹೋಗೋರು ಅವ್ರು ಅಷ್ಟ. ನಮ್ಮ ಮನೆ ಏನೋ ಕೆಲಸಗಳು ಮೊದಲಿಂದಾನು ನಮ್ಮ ಮನೆಯವ್ರಿಗೆ ಬೇರೆದವ್ರು ಮಾಡಿದ್ದು ಇಷ್ಟಾನ ಆಗಲ್ಲ. ಈಗ ಭಾಳ ಎಲ್ಲ ಕೆಲಸ ಭಾಳ ಆಗಂತಲೇ ಏನು ಮಾಡಿದಾರೆ, ಒಂದು ಎರಡು ತಾಸು ಬಂದು ಮಾಡಿ ಹೋಗಲಿ ಅಂತ ಹೇಳಿ ಅವ್ರಿಗೆ ಹಚ್ಚಿಬಿಟ್ಟಿದ್ದಾರೆ. ಮತ್ತು ಅವರೇ ಮತ್ತು ಇದೆಲ್ಲ ಜವಾಬ್ದಾರಿ ಎಲ್ಲ ಕೆಲಸ ಅವರೇ ಮಾಡ್ತಾರೆ ನೋಡಿ. ಮತ್ತೆ ನೋಡಿ ಈ ಸಲ ಮಾಸ್ಕ್ ಹಾಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಹೊರಗಡೆ ಏನು ಆ ಸೈಡ್ ಹೋಗ್ಬೇಡಿ ಈಗ, ಮತ್ತೆ ಆ ಸೈಡ್ ಹೋಗಿ ಒರ್ಸ್ಕೋತ ಕೊಡ್ಬೇಡ್ರಿ.
ಸರಿ.
ನೋಡಿ, ಜಾಡ್ಸೋ ಬಟ್ಟೆ ಹಿಂಗೆಲ್ಲ ಕೈಯಾಗ ಯಾವಾಗಲೂ ಅವ್ರು ಜಾಡ್ಸೋ ಬಟ್ಟೆ ಹಿಂಗೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಕಟ್ಟಿಗೆಲ್ಲ ಕಟ್ಟಿ. ಏನಂದ ನಂಗೆ ಕೇಳಾತೀಯ ಅಮ್ಮ ಇಲ್ಲದ ಯಾಕ? ನಾ ಸ್ವಲ್ಪ ಮ್ಯಾಲೆ ಹೋದ್ನಿ ಅಂದ್ರೆ ನಿಂಗೆ ಇರಾಕಾಗಲ್ಲ ಕೆಳಗಡೆ ಒಬ್ಬಾಕಿಗೆ.
ಇಲ್ಲ, ಮೊನ್ನೆ ಸ್ನಾನಕ್ಕೆ.
ನಾ ಸ್ನಾನಕ್ಕೆ ಹೋಗಿದ್ದೆ, ಮತ್ತು ಮ್ಯಾಲೆ ಹೋಗಿ ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಂಬಂದೆ. ಎಷ್ಟು ಕ್ಲೀನಿಂಗ್ ನಡ್ದದ ಮ್ಯಾಲೆಲ್ಲ ಮ್ಯಾಲೆಲ್ಲರೂ.
ನಂದೇನು ಇದು ಮಾಡ್ಬೇಡ ಅಂತ ಹೇಳಿ ಮತ್ತೆಲ್ಲ ಕಳೆದು ಹೋಗ್ತದೆ.
ನಿಂದ ಏನು ಮಾಡಾತಿಲ್ಲ, ಮ್ಯಾಲಿಂದೆಲ್ಲ ಕಿಟಕಿ ಎಲ್ಲ ತೆಗೆದು ಎಲ್ಲ ಮ್ಯಾಲಿಂದೆಲ್ಲ ಹಾರ್ಮೋನಿಯಂ ಅದು ಇದು ಎಲ್ಲ ತೆಗೆದು ತುಂಬ ಎಲ್ಲ ಮನಿ ತುಂಬೈತೆ ಮ್ಯಾಲಿಂದೆಲ್ಲ.
ನನ್ನ ತಲೆ.
ಯಾಕ ನಿನಗೇನಾತ್? ನೀ ಯಾಕೆ ಹಿಂಗೆ ಓಡಾತಿ?
ನಂದು ಒಂದು ಪೇಪರ್ ಕಳೀತ ನಂಗೆ
ಪೇಪರ್ದು ಏನು ತೆಗ್ದಿಲ್ಲ, ಪೇಪರ್ ಏನು ತೆಗ್ದಿಲ್ಲ, ಓಡ್ಬೇಡಂಗ.
ಹೇಳ್ಬೇಕಾಗ್ತದ ಒಂದ್ಸರಿ.
ನೋಡಿ ಹೆಂಗ ನಾವು ಎಲ್ಲ ಬಂಗಾರು ಬೆಳ್ಳಿ ಜಪಸ್.
ಅಪ್ಪ, ನಾ ಒಳಗ್ ಬರ್ಲಿ?
ಹಾ, ಹೋಗ್ಲ.
ನನ್ನ ಪೇಪರ್ ಅದು ಎಲ್ಲ ಏನ್ ಮಾಡಿದ್ರಿ?
ಪೇಪರ್
ಸೆಂಟರ್ ಇದು, ಸೆಂಟರ್ ಅದ.
ಸೆಂಟ್ರ್ ಒಳಗೆ ಇಟ್ಟಾರ ನೋಡಿ.
ಪ್ಲಾಸ್ಟಿಕ್ ಅನ್ನೋದು ಮ್ಯಾಗ.
ಆ ಕಡೆ ಒಂದು ಈ ಕಡೆ ಒಂದು ಮಾಡ್ದೆ.
ಇಲ್ಲ, ಎಲ್ಲ ಒಂದೇ ಕಡೆ.
ನೋಡಿ ಹೆಂಗ್ ನಾವೆಲ್ಲ ಬಂಗಾರ ಬೆಳ್ಳಿ ಜಪಿಸ್ತೇವಲ್ಲ, ಅವಳೆಲ್ಲ ಹಿಂಗೆ ಪೇಪರ್ಸ್ ಮೇಲೆ ಎಷ್ಟು ಜೀವ ಇಟ್ಟಾಳ ನೋಡಿ ಎಲ್ಲ.
ಬುಕ್ಸ್ ಮಾತ್ರ ಐತಿ.
ನಂದು ಒಂದು ಕಳೀತಾನು, ನಂಗೆ ಆಮೇಲೆ ಬಾ ಪ್ರಾಬ್ಲಮ್.
ಹೌದು,
ನಿಂದೆಲ್ಲ ಒಂದೇ ಕಡೆ ಮಿಕ್ಸ್ ಮಾಡಿಲ್ಲ. ಅದೇ ಸಿಕ್ಕಿಲ್ಲ.
ಈಗೆಲ್ಲ ಕಣ್ಣ ಆ ಕಡೆಗೆ
ಒಂದು ಅಲ್ಲಿ ಸಿಕ್ಕಿಲ್ಲ.
ಒಂದು ಸಿಕ್ಕಿಲ್ಲ.
ನೋಡಿ, ಅವಳಿಗೆ ಸಿಗ್ತಾವ ಹಳ್ಳಿ ಹಳ್ಳಿ ದೋಸ್ತಿನಿ ಅದಾಳ ಏನೇನು ಗೊತ್ತಿಲ್ಲ.
ನಡಿ, ಕೆಳಗ್ ನಡೀರಿ.
ಇವಳು ನೋಡಿ ನೋಡಿ ಹಿಂಗೆ ಭಯ ಅದಾಳ ನಂಗೆ. ನೋಡಿದ ತಕ್ಷಣ ಹಲ್ಲಿಗೆ ಇವಳ್ಗರ್ ಬಂದ್ ಇವಳು ಬಂದ್ಮೇಲೆ ಹಲ್ಲಿಗಳು ಬರ್ತಾವಂತಂದ್ರೆ ಮೋಸ್ಟ್ಲಿ ಅವಳು ಗೆಳತಿನ ಅದಾಳೇನೋ. ಹಾ, ಅವ್ರದ್ಯಾಕೆ ದೋಸ್ತಿ?
ಇದೇನು ಒಮ್ಮೆನೆ ಎಲ್ಲ ಸ್ವಚ್ಛ ಮಾಡೋದು ಸ್ಟಾರ್ಟ್ ಆಗೈತೆ.
ದಸರಾ ಹಬ್ಬದ ಕ್ಲೀನಿಂಗ್ ಮಾಡಿರ್ಲಿಲ್ಲಲ್ಲ,
ನಾನು ಮಾಸ್ಕ್ ಮಾಸ್ಕ್ ತೆಗಿಬೇಡ್ರಿ.
ಅದು ಭಾಳ ಡಸ್ಟ್ ಐತಿ. ಯಾಕಂದ್ರೆ ಮೂಗ್ ಗಚ್ಚ ಐತೆ ಪಾಪ ಅಪ್ಪನ ಮೊದ್ಲ.
ನಂಗೆ ಇದಾದ.
ನಡಿ ನಡಿ, ಡಸ್ಟ್ ಫುಲ್.
ಏನ್ ಮಾಡತ್ತ?
ಮನೆ ಒಳಗೆ ಹಿಂಗೆ ಎಷ್ಟು ನೀಟಾಗಿ ಅಭ್ಯಾಸ ಕೂತ್ಕೊಂಡು ನಾನು ಎಷ್ಟು ಆರಾಮಾಗಿ.
ಅಭ್ಯಾಸ.
ಹಾಂ, ನಡ್ಕೊಂಬರ್ತಿ ಬಾಲ, ನೋಡ್ಕೊಂಬರ್ವಾ ಅನ್ನ ಅಂದ್ರೆ ಹೆಂಗೆ ಕೊಡ್ತಾನೆ, ಹೆಂಗೆ ಅಭ್ಯಾಸ ಮಾಡ್ತಾನೆ, ಕೊಡ್ರು ಜಾಗ ಅವ್ನು ಮಾಡೋದ ಟೇಬಲ್.
ಹೆಂಗ್ ಕೂತ ಎದಕ್ಕೆ ಇಂಪಾರ್ಟೆಂಟ್ ಇರೋದಿಲ್ಲ. ಅಭ್ಯಾಸ ಮಾಡಿದ್ರೆ ಎಲ್ಲ ಒಂದೇ. ಹೆಂಗ್ ಕೂತ್ರೇನು ಅಭ್ಯಾಸ, ಹಂಗೆ ಕೂತ್ರನು.
ಆಯ್ತಾಯ್ತು, ನೋಡೋಣ ನಡಿ. ನೋಡಿ, ದಸರಾ ಹಬ್ಬದ ಕ್ಲೀನಿಂಗ್ ನಡ್ದದ ಮನ್ಯಾಗ. ಅವ್ರ ಆಕಳು ತೊಗೊಂಬರ್ತಾರಲ್ಲ, ಅವ್ರು ಬಂದಾರ ಹೊರಗಡೆ. ನೋಡಿ ಇಲ್ಲಿ ಯಾರು ಕೂತಾರ ಅಭ್ಯಾಸಕ್ಕೆ? ಹಾ,
ಅಭ್ಯಾಸ ಎಕ್ಸಾಮ್ ಬರತ್ತಲ್ಲ, ನಡೀರಿ.
ನಡೀರಿ, ಹೋಗೋಣ ನಡೀರಿ ಕೇಳ.
ಗಿಡ ಎಲ್ಲ ಒಣಗೋಯ್ತು. ನಾವು ಯಾವ ರೀತಿ ಬೆಳೆಸೋದಂತ ಗೊತ್ತಾಗ್ಲಿಲ್ಲ. ಒಣಗಿದ ಗಿಡ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಹಂಗೆ ಇಟ್ಕೊಂಡ್ಬಿಟ್ಟಿದೀವಿ. ಮತ್ತೆ ಗಿಡ ತೊಗೊಂಬರ್ತೀವಿ, ಯಾವ ರೀತಿ ಬೆಳೆಸೋದಂತ ಎಲ್ಲ ನೋಡ್ತೀವಿ. ಎಷ್ಟು ಚೆನ್ನಾಗಿದೆ. ಏನಾದರೂ ಶೋ ಆದರೂ ಮಾಡ್ಲಿಕ್ಕೆ ಬರ್ತದೆ. ಅಟ್ಲೀಸ್ಟ್ ಇಲ್ಲಿ ಕಟ್ ಮಾಡಿ ಏನಾದರೂ ಮಾಡೋಣ ಅದಕ್ಕೆ. ಎಷ್ಟು ಆಗೈತೆ ನೋಡಿ ಇಲ್ಲ ಟೇಬಲ್ ಮೇಲೆ. ಇದೇ ಒರೆಸೋ ಕೆಲಸ ಇದೆ. थांब, त्यांनी वर गेलेत क्लीन करायला सगळं. आमचे मॅडम आले तर या की आतमध्ये. ड्रेस छान दिसायला तुम्हाला. ಅಂಬುಟ್ರಿ ಇದೆಯಲ್ಲ, ಇದು ಇದ್ರದ್ದು ಬೋನ್ಸಾಯಿ, ಇದಿಷ್ಟ ಕಟ್ ಮಾಡೋಣ.
ಹ್ಮ್
ಮತ್ತು ಇದು ಶೋಗ್ ಹಂಗೆ ಇಡೋನು.
ಸರಿ.
ಯಾಕಂದ್ರೆ ಇದ್ರದ್ದು ಇದು ಎಷ್ಟು ದಪ್ಪ ಐತೆ ನೋಡಿ, ಏನಾದರೂ ಮಾಡಕ್ಕೆ ಬರ್ತೈತಿ ಇದು. ಅದೇ ಹಾಂ ಅದೇ ಚಂದ ಅನಿಸ್ತೈತೆ ಎಲ್ಲ. ಸುಜಾತ ಮ್ಯಾಲಿಂದ ಭಾಳ ಪಟ ಪಟ ಮಾಡ್ಯಾಳು.
ಏನು ಮಾಡಲಿ? ಕಸ ಕಸ ಹೊಡೆದು ಕಸಿ ಬಿಟ್ಬಿಟ್ರು ಅಷ್ಟೇ. ಇಲ್ಲ, ಕಸ ಮಾಡಿದ್ರೆ ಕಸಿ ಬಿಟ್ಬಿಟ್ರು.
ಹಾಂ, ಕಸ ನೀವು ಹೊಡೆದಿದ್ರ? ಅದ ಅಂದ್ರೆ ಆಕಿ ಅಂಕಲ್ ಎಲ್ಲ ಮಾಡ್ಯಾರು, ಎಷ್ಟು ಬೇಗ ಆತು ಮತ್ತು ಬಂದೆಲ್ಲ ಅಂತಂದೆ. ಮ್ಯಾಲಿಂದ ಮಾಡಿ ಏನಿಲ್ಲ, ಭಾಳ ಧೂಳೆಲ್ಲ ಬಿದ್ದಿತ್ತು ಅಂತಂದೆ. ಇಲ್ಲ, ಅಂಕಲ್ ಎಲ್ಲ ಮಾಡ್ಯಾರು ಮತ್ತು ನಾ ಕೆಲಸ ಮಾಡಿ ಬನ್ನಿ ಅಂತಂದರು. ಇದೆಲ್ಲ ಗೋ ಹ್ಞೂ ಅವ್ರಿಗೆ ಗೋನಿಗೆ ತೊಗೊಳಕ್ ಬೇಕು ಇವೆಲ್ಲ.
ಮತ್ತೆ ಬಂದು
ಮತ್ತು ಸುಜಾತ ಕೊಡಾಕಿದ್ ನೀವು.
ಸರಿ.
ಮತ್ತು ಅವ್ರಿಗೆ ಎಷ್ಟು ಯೂಸ್ ಆದದ. ಕೂತಾಗ ಗೋನ್ ಕಡೆ ಹಿಂಗೆ ಇಟ್ಕೊಂಡು ಕೊಡ್ತಿದ್ರು ಅವ್ರು, ಚಲೋ ಅನ್ಸ್ತಿದ್ವು ಅವು.
ಈಗ ಅಲ್ಲೇ ಲೇಸ್ ಕಟ್ಟಿ ಸರಿ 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 ಸಿಟ್ಟೆ.
ಹೌದಾ, ಇದು ಹಿಂಗೆ ಮಾಡಿದ್ರಾ? ಅಂದ್ರೆ ಕೈ ಹತ್ತಿದಂದ್ರೆ ಬೀಳ್ತದ ಇದು. ಎಷ್ಟು ನೀಟ್ ಕಾಣಿಸ್ತಾ ಇದೆ ಇಲ್ಲಿ. ತೊಳೆದ್ರ ಇದ ಇವು ಎಲ್ಲ?
ಇಲ್ಲ, ವಚನ ಇಲ್ಲ. ಹಾಂ, ತಗೋ, ಹಾಂ, ತಗೋ.
ಅದ ಎಷ್ಟು ನೀಟ್ ಕಾಣಿಸ, ಎಷ್ಟು ಚಂದ ಕಾಣಿಸತ್ತಾವ ನೋಡಿ ಇವು. ದಸರಾ ಹಬ್ಬದೆಲ್ಲ ನಮ್ದು ಕ್ಲೀನಿಂಗ್ ಮ್ಯಾಲಿಂದೆಲ್ಲ ಆಯಿತು. ಎಲ್ಲ ನಮ್ಮ ಮನೆಯವ್ರು ಈ ಸರಿ ಎಲ್ಲ ನೀಟಾಗಿ ಪಟ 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 ಫಾಸ್ಟಾಗಿ ಹಬ್ಬಕ್ಕೆ ರೀ. ಹಬ್ಬದ ಟೈಮ್ದಾಗ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಈಗ, ಮೊದಲೇ ಎಲ್ಲ ಮಾಡಿಬಿಟ್ಟು ಅಲ್ಲ.
ಹ್ಞೂ
ಹಾಂ, ಮತ್ತೆ ಟೈಮು ಒನ್ ಥರ್ಟಿ ಆಗ್ಲಿಕ್ಕೆ ಬಂದದ ಈಗ.
ಹ್ಞೂ ಹೌದು.
ಹಾಂ, ಹಿಂಗ ಸಾಯಂಕಾಲ ಮಟ ಮಾಡ್ಕೊತ್ ಕೊಡೋರ್ರಿ. ಏನದ ಸಾಯಂಕಾಲ ಗೊತ್ತದ ಏನಿಲ್ಲ, ಭಾಳಷ್ಟು ಕೆಲಸ ಅದಾವ ಮಾಡೋದು ನಂದು.
ಹ್ಞೂ ಸರಿ.
ಹಾಂ, ಮತ್ತು ಮುಗಿಸ್ಬೋದ್ಲ ಎಲ್ಲ ಪಟ್ ಪಟ. ಸ್ವಲ್ಪ ರೆಸ್ಟ್ ಮಾಡ್ತೀರಾ?
ಉಪವಾಸ ಉಪವಾಸ ಬಿಡೋಣ.
ಹಾಂ, ಏನು ಯಾರು ತಿಂದ್ರು ಬೆಳಿಗ್ಗೆ ಚಪಾತಿ ಮತ್ತು ಕಾಳು ಇದು ಮೆನ್ ಮೆಂತ್ಯ ಸೊಪ್ಪು ಯಾರು ತಿಂದರು?
ಉಪವಾಸ ಮಾಡೋದು. ಹೌದು, ನಾವು ನಾಷ್ಟ ತಿಳ್ಕೊಂಡಿದ್ದೆ.
ಮತ್ತು ಇದು ಆಮ್ಲೆಟ್, ಇದು ಬುರ್ಜಿ ಮತ್ತು ಅನ್ನ ಯಾರು ತಿಂದರು?
ಅದು ನಾಷ್ಟ ಅಂತ ತಿಳ್ಕೊಂಡಿದ್ದೆ.
ಹೌದು, ಊಟ ಮಾಡ್ತೀರಾ? ಒಂದು ನಾಲ್ಕು ರೊಟ್ಟಿ ಕಟ್ಟಿತೀರಾ?
ಓಕೆ.
ಹಾಂ ಹಾಂ, ಎಷ್ಟು ರೊಟ್ಟಿ ಕಟ್ಟಿತೀರಾ?
ಸಾಕು ಸಾಕು. ಹತ್ತರ ಬೇಕಲ್ಲ, ಕಮ್ಮಿ ಕಮ್ಮಿ.
ಹ್ಞೂ,
ಒಂದು ಹತ್ತರ ಬೇಕಲ್ಲ.
ಎಷ್ಟು ರೊಟ್ಟಿ ಕಟ್ಟಿತೀರಾ?
ದಾ
ದಾ ಹಾಂ ದಾ ದಾ ಬೇಕಾ?
ದಾ ದಾ ಸಾಕಲ್ಲ.
ಹ್ಞೂ, ನೋಡಿ ಹಿಂಗೆ ಮುಚ್ಕೋತಾ ಇದೆ
ಹ್ಞೂ ಆಯ್ತು. ದಾ ದಾ ರೊಟ್ಟಿ ಹೆಂಗೆ ನಿಮ್ಮ ತಂಗಿ.
ನೋಡಿ, ತೆಗೆದು ನೋಡಿ ನಾಟಕ. ರೊಟ್ಟಿ ಮಾಡ್ಬೇಕಂತ ಈಗ ರೊಟ್ಟಿ ಊಟ ಕೊಡೋದಾರಂತ ರೊಟ್ಟಿ ಮಾಡೋಣ ನಡೀರಿ.
ನಾನು
ನೀವು ಎದಕ್ಕೆ ಬರ್ತೀರಾ ಅಲ್ಲಿ? ಅಲ್ಲಿನ ಕೆಲಸ ಐತಿ ರೊಟ್ಟಿ ಮಾಡುವಾಗ ನಿಮ್ದ. ಹಾಂ, ಹೆಂಗೆ ಚುಡಾಯಿಸ್ತಾರೆ ನೋಡಿ, ಎಷ್ಟು ಕಿರಿಕಿರಿ ಮಾಡ್ತಾರೆ ನಂಗೆ ಮನ್ಯಾಗಿದ್ದಾಗ. ಅದಕ್ಕೆ ನಾ ಇವರು ಮನ್ಯಾಗ ನನ್ನ ಜೊತೆ ಇರ್ಬೇಕಂತ ಹೇಳ್ತೇನೆ ನೋಡಿ. ಹಿಂಗೆ ಮಾಡ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಚಿನ್ನ ಊಟಕ್ಕೆ ಟೈಮ್ ಆಗದ, ಎರಡು ಗಂಟೆ ಆಗ್ಲಿಕ್ಕೆ ಬಂದೈತಿ. ಮತ್ತು ನಮ್ಮ ಅಮ್ಮರ ಕಡೆ ಅಲ್ಲಿ ಹಾಸ್ಪಿಟ್ಲ್ ಅಡ್ಮಿಟ್ ಅದಾರಲ್ಲ ಕೇಲಿ ಕಡೆ, ಅಲ್ಲಿ ಹೋಗೋರಿದ್ದು ನಾವು. ಇವರೆಲ್ಲ ಹೆಡ್ರಾಯ್ದು ಹಚ್ಕೊಂಡು ಕೂತಾರ, ಮ್ಯಾಲೆ ಕ್ಲೀನಿಂಗ್ ನಡ್ಸ್ಯಾರ. ಮತ್ತು ಹೋಗಿ ಭೇಟಿಯಾಗಿ ಬರೋಣ ಅಂತ ಅಂದಿದ್ದು ನಮ್ಮ ಮಾಮಾರಿಗೆ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಯಾರಂತ, ಆರಾಮಾಗ್ಯಾರಂತ. ನೀವು ಏನು ಎಲ್ಲರೂ ಚಿಂತೆ ಮಾಡಬೇಡ್ರಿ, ಅವ್ರು ಆರಾಮದಾರು, ನೀವೆಲ್ಲರೂ ಆರಾಮಾಗಿರಿ. ರೊಟ್ಟಿನ ಮಾಡಿ ಆಯಿತು, ನಮ್ಮ ಮನೆಯವ್ರಿಗೂ ಊಟಕ್ಕೆ ಕೊಡ್ತೀನಿ ಈಗ. ಆಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಮತ್ತು ನಂಗೆ ಭಾಳ ಕೆಲಸ ಅದಾವ ಸಾಯಂಕಾಲ. ಏನು ಕೆಲಸ ನಿಮ್ಗೆ ಆಮೇಲೆ ಹೇಳ್ತೀನಿ ನಾ. ನೀವು ನೋಡ್ರಂತೆ ಏನೇನು ಕೆಲಸ ಮಾಡ್ತೀನಿ, ಏನೇನು ಮಾಡೋದಿದೆ ನಂಗೆ. ಭಾಳ ಕೆಲಸ ಮಾಡೋದಿದೆ ನಂಗೆ ಸಾಯಂಕಾಲ. ಭಾಳ ಅಂದ್ರೆ ಭಾಳ ಮಾಡೋದಿದೆ. ಏನಂತ ನಿಮ್ಗೆ ಸಾಯಂಕಾಲ.
ಮತ್ತೆ ಹೆದರ್ಬಿಟ್ಟೆ.
ಯಾಕೆ ನೀವೇ ನೀವ್ಯಾಕೆ ಹೆದರ್ತೀರಾ? ನಾನು ಹುಲಿ ಅದೇನೇ ಸಿಂಹ ಅದೇನೇನು? ಹಾಂ, ಮತ್ತೆ ಯಾವ ಥರ ಬಂದೆ, ಯಾವ ಥರ ಬಂದೆ?
ತಂತಿ ಬರೋ ಬರ್ಲಿ ಇಲ್ಲಿ. ಹಾ.
ಹಂಗೆ ಮಾಡಿದೆ. ಎಲ್ಲ ಮ್ಯಾಟ್ ಎಲ್ಲ ಮತ್ತೆ ತೊಳ್ಕೊತ ಕೂತಿದ್ದೀರೇನೋ ಅಂತಿದ್ದೆ. ಇದೆಲ್ಲ ನೆಟ್ಗಳು ಬರೀ ರೊಟ್ಟಿ ಬಿಸಿ ಬಿಸಿ ಅದಾವ, ತಿನ್ಬರ್ರಿ ನೋಡೋನು. ಹಾಂ, ಬರೀ ಟೈಮ್ ಆಗೈತೆ ಮತ್ತು ಹಂಗಾಗಿ ಮತ್ತು ಕ್ಲಾಸ್ ಚಾಲು ಆಗ್ತದಲ್ಲ ಒಮ್ಮೆ. ಈಗ ಬೆಳಿಗ್ಗೆ ಮೆಂತಿ ಸೊಪ್ಪು ಮಾಡಿದ್ದೆ. ಆಮೇಲೆ ಅದು ಭಾಳ ಗಟ್ಟಿ ಅದಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ಸಾರು ಬೇಕಾಗ್ತೈತಿ. ಸ್ವಲ್ಪ ಬದ್ನಿಕಾಯಿ ಒಂದು ಎರಡು ಅದಾವ. ನಾನು ಯಾವಾಗಲೂ ತೊಗೊಂಬಂದಾಗ ಏನು ಮಾಡಿರ್ತೀನಿ, ಒಂದು ತರಕಾರಿ ತೊಗೊಂಬಂದು ಅಂದ್ರೆ ಅದ್ರೊಳಗಿಂದ ಒಂದು ಎರಡು ತೆಗ್ದಿಟ್ಟಿರ್ತೀನಿ. ಜಾಸ್ತಿ ಅಂದರೆ ಏನೋ ಎಮರ್ಜೆನ್ಸಿಗೆ ಮಾಡಕ್ಕೆ ಬರ್ತೈತೆ ಅಂತ ಅದಕ್ಕೆ ಬದ್ನಿಕಾಯಿ ತೆಗ್ದಿಟ್ಟಿದ್ದೆ. ಆ ಬದ್ನಿಕಾಯಿ ಈಗ ಒಂದು ಸ್ವಲ್ಪ ರಸ ಮಾಡಿ ಕುಕ್ಕರ್ ಒಳಗೆ ಪಟ್ನ ಒಗ್ಗರಣೆ ಹಾಕ್ಬಿಡ್ತೀನಿ. ಮತ್ತು ಇವರಿಗೆ ಬದ್ನಿಕಾಯಿ ರೊಟ್ಟಿ, ಆಮೇಲೆ ಅನ್ನ, ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಊಟಕ್ಕೆ ಕೊಡ ಕೊಡ್ತೇನೆ. ಅಷ್ಟು ತನಕ ಅಂತಂದ್ರೆ ಪಟ್ನ ಬದ್ನಿಕಾಯಿ ಮಾಡ್ತೇನೆ ನೋಡಿ ಪಟಾಪಟ್. ಏನು ರೀ ಎಷ್ಟೊತ್ತಾಗ್ತದೆ, ಒಂದು ಎರಡು ಬದ್ ಬದ್ನಿಕಾಯಿ ಕಟ್ ಮಾಡಿ ಮಾಡಾಕ ಪಟ ಪಟ ಕುದಿಸ್ತೀನಿ, ಒಗ್ಗರಣೆ ಹಾಕ್ಬಿಡ್ತೀನಿ, ಟೇಸ್ಟ್ ಆಗ್ತದೆ ನನ್ನ ಚಿನ್ನು ಅಂತಾರೆ. ನೋಡಿ ನೀರು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಬದ್ನಿಕಾಯಿ ಒಂದು ಎರಡು ಅದಾವೆ, ನಿಮ್ಗೆ ಹೇಳಿದ್ನಲ್ಲ ನಾ ಎರಡು ಬದ್ನಿಕಾಯಿ ಇಟ್ಟಿದ್ದೀನಂತ. ಇಲ್ಲಿ ನೋಡಿ, ಇದೇ ಬದ್ನಿಕಾಯಿ ಒಂದು ಎರಡು ಕಟ್ ಮಾಡ್ತೀನಿ, ಮತ್ತು ಕಟ್ ಮಾಡಿ ಕುದಿಸಿ ತೆಗಿತೀನಿ. ಮತ್ತು ಬದ್ನಿಕಾಯಿ ನೀವು ತೊಗೊಂಬಂದ್ರು ಫ್ರಿಜ್ ಒಳಗೆ ಇಡಬ್ಯಾಡ್ರಿ, ಎಲ್ಲ ಬೀಜ ಎಲ್ಲ ಒಳಗೆ ಕರಿ ಆಗ್ತಾವ. ಬಾಳೆಹಣ್ಣು ಬದ್ನಿಕಾಯಿ ಇವೆಲ್ಲ ಇಡಬ್ಯಾಡ್ರಿ. ನಿಮ್ಗೆ ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಕಟ್ ಮಾಡಿದೆ, ಕಟ್ ಮಾಡಿದ ಬದ್ನಿಕಾಯಿ ಎಲ್ಲ ತೊಳ್ಕೊಂಡೆ ಸ್ವಚ್ಛಂಗೆ. ಮತ್ತೀಗ ನೀರು ಇದು ಮಾಡಿಕೊಂಡು ಇಲ್ಲಿ ನೋಡಿ ನೀರು ಕುದೀತಾ ಇದೆಯಲ್ಲ, ಇದ್ರೊಳಗೆ ಹಾಕೋದು ನೋಡಿ ಹಿಂಗೆ. ಇಲ್ಲಿ ನೋಡಿ ಈ ರೀತಿ.
ಈ ರೀತಿ ಇದು ಕುದೀತದ. ಈ ರೀತಿ ಮಾಡಿದ್ರೆ ಭಾಳ ಒಳ್ಳೇದ. ಇಷ್ಟು ಬೇಗ ಬದ್ನಿಕಾಯಿ ಕುದೀತಾವಲ್ಲ, ಒಗ್ಗರಣೆ ಹಾಕಿದ ಕೂಡಲೇ ಎಣ್ಣೆ ಒಳಗೆ ಏನೂ ಆಗಲ್ಲ. ಇಲ್ಲಾಂದ್ರೆ ಕುದಿಲಿಕ್ಕೆ ಭಾಳ ಟೈಮ್ ತಗೋತದ. ಹಿಂಗೆ ಬಾಯ್ಲ್ ಮಾಡಿ ಮಾಡ್ರಿ ನೀವು. ನಿಮ್ಗೆ ಟಿಪ್ಸ್ ಅದ ನೋಡಿ ಬದ್ನಿಕಾಯ್ದು. ನೋಡಿ ಕುದೀತಾ ಇದೆ. ಮತ್ತು ಇಲ್ಲಿ ಈರುಳ್ಳಿ ಒಗ್ಗರಣೆ ಹಾಕಿ ಇದ್ರೊಳಗೆ ಕೊತ್ತಂಬರಿ ಹಾಕ್ಬಿಟ್ಟಿದ್ದೀನಿ. ಇದ್ರೊಳಗೆ ಈಗ ಖಾರ ಮತ್ತು ಉಪ್ಪು ಹಾಕ್ಬಿಡ್ತೀನಿ. ಇಲ್ಲಿ ನೋಡಿ ಬದ್ನಿಕಾಯಿ ಕುದ್ದದ, ಇದ್ರೊಳಗೆ ನೀರು ತೆಗೆದು ಒಗ್ದಿದ್ದೀನಿ ಇಲ್ಲಿ ನೋಡಿ. ಮತ್ತು ಈಗ ಇದ್ರೊಳಗೆ ಖಾರ ಉಪ್ಪು ಎಲ್ಲ ಹಾಕಿದ್ದೀನಿ ಕುಕ್ಕರ್ ಒಳಗೆ. ಈಗ ಇದಕ್ಕೆ ಇದು ಬದ್ನಿಕಾಯಿ ಹಾಕ್ಬಿಡ್ತೀನಿ ನೋಡಿ. ಇಷ್ಟೇ ಈಗ ಬದ್ನಿಕಾಯಿ ಪಲ್ಯ ಭಾಳ ಬೇಗ ಆಗ್ತದೆ. ನೀವು ಪಟ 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 ಏನಾದರೂ ಮನೆಯೊಳಗೆ ಮಕ್ಕಳು ಮನೆಯವ್ರು ಮಾಡ್ಕೊಡ ಅಂತಂದ್ರೆ ಈ ರೀತಿ ಬದ್ನಿಕಾಯಿ ಇತ್ತು ಅಂದ್ರೆ ಮಾಡಿಕೊಟ್ರೆ ಅಂದ್ರೆ ಅವರು ಖುಷಿ ಆಗ್ತಾರೆ. ರೊಟ್ಟಿ ಜೊತೆ ತಿನ್ನಾಕು ಭಾಳ ಟೇಸ್ಟ್ ಇರ್ತದೆ. ನಮಗೆ ಒಂದು ಸ್ವಲ್ಪ ಗ್ರೇವಿ ಸಲುವಾಗಿ ಸ್ವಲ್ಪ ನೀರು ಹಾಕ್ಕೊಂಡೆ ಇದ್ರೊಳಗೆ ಒಂದು ಅರ್ಧ ಗ್ಲಾಸ್ ಅಷ್ಟು. ಆಮೇಲೆ ಕುಕ್ಕರ್ ಮುಚ್ಚಳ ಹಾಕಿ ಒಂದು ಎರಡು ಸೀಟಿ ಕೂಗಿಸ್ತೀನಿ. ನೀರು ಹಿಂಗೆ ಇಟ್ಕೊಂಡಿರ್ತೀನಿ, ನೀರು ನೋಡಿ ಕುಡಿತಾ ಇರ್ತೀನಿ ನಾನು. ಮತ್ತು ಗ್ಯಾಸ್ ಕಟ್ಟಿಗೆ ಯಾವ ರೀತಿ ಮಾಡಿಬಿಟ್ಟಿದ್ದೀನಿ ನೋಡಿ. ಏನು ಜಾಸ್ತಿ ಕ್ಲೀನಾಗಿ ಮಾಡ್ಕೊಂಬಿಡ. ಅವಾಗಿಂದ ಅವಾಗ ಒರೆಸಿದ್ರೆ ಏನು ಕೆಲಸನ ಅನ್ಸಲ್ಲ. ಪಟ ಪಟ ಅವಾಗ ಏನು ಪಲ್ಯ ಮಾಡಿದ್ವಲ್ಲ ಎಲ್ಲ ಅದು ಈರುಳ್ಳಿದೆಲ್ಲ ತೆಗೆದು ಒಗೆಯೋದು, ಎಲ್ಲ ಪಟ್ ಪಟ್ ಕಟ್ ಮಾಡೋದು, ಪಟ್ ಪಟ್ ಮಾಡೇ ಬಿಡೋದು. ಯಾಕಂದ್ರೆ ಮನೆಯವರು ಖುಷಿ, ಮಕ್ಕಳು ಖುಷಿ, ಮತ್ತು ನಾವು ಖುಷಿಯಾಗಿರ್ತೀವಿ ಈ ರೀತಿ ಮಾಡಿದರೆ. ಇಲ್ಲಿ ಕುಕ್ಕರ್ ಸೀಟಿ ಬರ್ತಾ ಇದೆ ನೋಡಿ. ನೋಡಿ ಬಂತ ಕುಕ್ಕರ್ ಸೀಟಿ. ಮೊಟ್ಟೆ ಸ್ಟ್ಯಾಂಡ್ ಮತ್ತೆ ತರಿಸಿದ್ದೀವಿ ನೋಡಿ ಸುಜಾತ ಕಡೆಯಿಂದ. ಸ್ವಲ್ಪ ಸಾಮಾನೆಲ್ಲ ಬೇಕಾಗಿತ್ತು, ಮತ್ತು ಈರುಳ್ಳಿ ಅದೆಲ್ಲ ತರಿಸಿದ್ದೀವಿ. ಮತ್ತು ನಾನು ಚಳಿ ಆಗ್ತಾ ಇದೆ ಅಂತ ಚಳಿ ಸಲುವಾಗಿ ಬಿಸಿನೀರು ಕುಡಿತಾ ಇದ್ದೀನಿ. ಈ ಥರ ಕಟ್ಕೊಂಡು ಹಿಂಗೆ ಮಾಡ್ಕೊಂಡು ಕುಡೋದು ನೋಡಿ. ಎಲ್ಲರೂ ಅಂತಾರ ಕೂದಲ ಎಲ್ಲ ಬೀಳ್ತದ ಅಡ್ಗೆ ಒಳಗೆ, ಮತ್ತು ನೀವೆಲ್ಲ ಕಟ್ ಕೂದಲ ಮೊದ್ಲ ಕಟ್ಕೋರಿ ಅನ್ನತ್ಲೆ ನಾ ಈಗ ಓಡ್ನಿ ತೊಗೊಂಡೆ, ಈ ಓಡ್ನಿ ತೊಗೊಂಡನ ಇಲ್ಲಿ ಕಟ್ಕೊಂಡು ಬಿಡ್ತೀನಿ ಹಿಂಗೆ. ಮತ್ತು ಈ ರೀತಿ ಮಾಡ್ಕೊಂಡೆ ಅಂತಂದ್ರೆ ಕೂದಲಾನ ಏನೂ ಕಾಣಿಸಲ್ಲ, ಎಲ್ಲ ಮುಚ್ಚಿ ಹೋಗಿರ್ತಾವ. ಚೇರ್ ಮೇಲೆ ಹೆಂಗೆಲ್ಲ ಮ್ಯಾಟ್ಗಳು ಹಾಕಿದಾರೆ ನೋಡಿ. ಹೇಳಾತಿದ್ರು ನಂಗೆ ಚೇರ್ಗಳ ಮೇಲೆ ಮ್ಯಾಟ್ ಹಾಕಿದ್ರೆ ಚಂದ ಕಾಣಿಸ್ತಾವು ನೋಡಾಕಂತ ಹೇಳಿ. ನೆಟ್ ಇದೆ ಇಲ್ಲಿ ತಂದು ಹೋಗದಾರ ಎಲ್ಲ ನೆಟ್ಗಳು ಅವು ಕೆ ಮ್ಯಾಲಿಂದೆಲ್ಲ ಮತ್ತೆ ತೊಗೊಂಡೋಗ್ಯಾರ ಅಲ್ಲಿ ಹಾಕಾಕ. ಈಗ ಮ್ಯಾಲೆಲ್ಲ ಹಾಕೇ ಬರೋರು ಅವ್ರೀಗ. ಮತ್ತು ಟೈಮ್ ಎರಡು ಗಂಟೆ ಆಗದ, ಊಟ ಟೈಮ್ ಆಗೈತಿ. ಹಿಂಗಾಗಿ ಸಾಯಂಕಾಲ ಫುಲ್ ಸುಸ್ತಾಗಿ ಕೊಡ್ತಾರ. ಯಾವ ಕೆಲಸ ಆಗಲ್ಲ ಏನಿಲ್ಲ, ಏನೋ ಒಂದು ಮಾಡಬೇಕಾದ್ರೂ ಹುರುಪ ಇರಲ್ಲ ಅವರಿಗೆ. ಎಷ್ಟು ಹೇಳ್ತಾ ಇದ್ದೀನಿ ಎಲ್ಲ ಬಿಡ್ರಿ ಮತ್ತು ಊಟ ಮಾಡ್ಬರ್ರಿ ಅಂತ ಕೇಳಾಕ್ತಾ ರೀ.
ಅಮ್ಮ
ಅಪ್ಪನಾಗ ಊಟಕ್ಕೆ ರೀ ಟೈಮ್ ಆಗೈತಿ.
ಬರ್ತೇವೆ. ಹ್ಞೂ, ಊಟ ಮಾಡಿ ಬರ್ಬೋದು. ಸರಿ. ಇದ್ದು ಹಾಕಿ.
ಚಲೋ ಅನಿಸ್ತಾ ಇದೆಯಲ್ಲ.
ಹ್ಞೂ.
ಹೋರಿ ಸ್ನಾನ ಮಾಡೋರಿ. ಸೊಳ್ಳೆ ಪರದೆ ತೊಳೆದ್ವಿ, ಮತ್ತು ಅಲ್ಲಿ ಜಾಗ ಹಾಕಿದ್ವಿ ನೋಡಿ. ಸ್ವಚ್ಛ ಆಗೈತಲ್ರಿ?
ಹ್ಞೂ.
ಸ್ವಚ್ಛ ತೊಳೆದಾಗಲ್ಲ ಎಷ್ಟು ಹೊಲಸಾಗಿತ್ತು ನೋಡಿ ಅದು.
ಹ್ಞೂ.
ಅರ್ಧ ಎಲ್ಲ ಪಾಟ್ ಎಲ್ಲ ಹೊಲಸು ಕಾಣಿಸತೈತೆ. ಆಕಿಗೂ ಈಗ ಗೊತ್ತಾಗೈತೆ ಅದು ಯಾವ ರೀತಿ ತೊಳೆಯೋದಂತ. ಸ್ವಚ್ಛ ಗ್ರೇವಿ ಅಂದ್ರೆ ಹಿಂಗೆ ನೋಡಿ, ಬದ್ನಿಕಾಯಿ ಗ್ರೇವಿ ಅಂದ್ರೆ ನಾವು ಈ ರೀತಿ ಮಾಡ್ತೀವಿ. ಆಮೇಲೆ ಸಮೂಹ ಇವರಿಗೆಲ್ಲ ಭಾಳ ಇಷ್ಟ. ನಾನು ಸ್ವಲ್ಪ ತಿಂತೀನಿ ಅನ್ನ ಜೊತೆ. ಮತ್ತು ಅಪ್ಪು ಜಾಸ್ತಿ ಬದ್ನಿಕಾಯಿ ಇಷ್ಟ ಆಗಲ್ಲ ಅವಂಗ. ಅವ್ನ ಇಂಥ ಸುಕ್ಕ ಸುಕ್ಕ ಬೇಕು ನೋಡಿ ಅಪ್ಪುಗ. ಬೇಳೆ ಹಾಕಿದ ಇಷ್ಟ, ಅವ್ನಿಗೆ ಇಷ್ಟಪಟ್ಟು ತಿಂತಾನವ, ತಿನ್ನಲಿ, ಅವಂಗೇನು ಇಷ್ಟ ಆಗ್ತದೆ. ಶಾಂಭವಿಗೆ ಈ ಥರ ಇಷ್ಟ.
ಬಾಜಿಗೆ ಸ್ವಲ್ಪ ಕಾಜಿ ಕೊಡ್ಲೇ ನಿಂಗೆ? ಅದು ಚಲೋ ಅನಿಸ್ತೈತಿ ಬದ್ನಿಕಾಯಿ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಕಡ್ತಿಲ್ಲ.
ಭಾಳ ಕಾಜು ತಿಂದಾರ.
ತಿಂದಿದ್ದಿ. ಚಿನ್ನೊಂದು ಫೇವ್ರೇಟ್ ಇವತ್ತು ಊಟ ಎಲ್ಲ ಇಷ್ಟ ಆಗ್ತದೆ ಅವರಿಗೆ. ಸ್ನಾನನೂ ಆಯಿತು. ಮತ್ತು ನಾನೇನು ತೊಗೊಂಡ್ಕೂತಿದ್ದೀನಿ ನೋಡಿ, ಬೈಬಿಡಿಯ ಒಂದು ಎರಡು ಬದ್ನಿಕಾಯಿ ಪೀಸ್ ತೊಗೊಂಡು. ಇಷ್ಟು ಬದ್ನಿಕಾಯಿ ಖಾರ ಆಗೈತಲ್ಲ, ಏನು ಹೇಳೋದೇನೆ ಇಲ್ಲ ಅದು ಬದ್ನಿಕಾಯಿ. ಮತ್ತು ನನಗೇನು ಅನ್ನತ್ತಾರ ನೋಡಿ, ನೀ ಚುನ್ಮುರಿ ತಿನ್ಲ ಅಂತ. ನೀ ತೊಳ್ಕೊಂಬಂದ್ಯ ಇಷ್ಟು ಬೇಗನ?
ಎಷ್ಟು ಬೇಗ ಬಂದದ್ದು ಹೋಗಿ.
ಇವಳು ಬಂದು ಊಟ ಮಾಡಿ ಹೋದ್ಲಿಗ ಬಂದ. ಶಾಂಭವಿಂದ ಊಟ ಆಯ್ತ.
ನಂದು ಊಟ.
ಬಂದಿದ್ಲ ಹೊರಗಡೆ, ಮತ್ತೆ ಊಟ ಮಾಡಿ ಬಂದು ಮತ್ತೆ ತೊಳ್ಕೊಂಡು ಕಂಡೀಷ್ನರ್ ಹಚ್ಕೊಂಡಿದ್ಲಲ್ಲ, ತೊಳ್ಕೊಂಡಾಯ್ತು. ಆರಾಮ್? ಹಾಂ, ಆರಾಮದೇವಲ್ಲ.
ಆರಾಮದ್ರಿ?
ಪಪ್ಪಾಗ ಆರಾಮಾಗೈತಿ?
ಹಾ, ಆರಾಮಾಗೈತೆ.
ನಾವದ ಹಾಸ್ಪಿಟಲ್ ಕಡೆ ಬರಾಕ ರೆಡಿ ಆಗಿದ್ದು. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾವು ಹೋಗ್ತಾ ಇದ್ವಿ. ಈಗೇನು ಬಿಡಿ ರೆಸ್ಟ್ ಮಾಡೋಣ ಅಂತ ಅಂತ ಇದ್ದೆ ನಮ್ಮ ಮನೆಯವರಿಗೆ. ಅಷ್ಟೋ ತನಕ ಯಾರು ಬಂದಿದ್ದಾರೆ ನೋಡಿ ಇಲ್ಲಿ, ನಮ್ಮ ಮನೆಯವರ ಅಣ್ಣನ ಮಗ ಮಗ ಬಂದಿದಾನ ಮಂಜು ಅಂತ ಹೇಳಿ. ಮತ್ತು ಅವ್ರ ಮೊಮ್ಮಗನೂ ಕರ್ಕೊಂಡ್ ಬಂದೆ, ಅವ ನಮ್ಮ ಮೊಮ್ಮಗನೂ ಬಂದಿದಾನ. ಅವನಂತೂ ಇಷ್ಟು ಜೋರದಾನಲ್ಲ, ಏನು ಹೇಳೋದೇನೇ ಇಲ್ಲ, ಮಲ್ಕೊಳಕ್ಕೆ ಕೊಡೋದಿಲ್ಲ, ಅಷ್ಟು ಓಡಾಡಿಸ್ತಾನ. ನನಗಂತೂ ಹೆಂಗೆ ಮಾಡ್ತಾನೆ ನೋಡಿ ಈಗ. ಅದು ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ, ಈ ವಿಡಿಯೋ ಒಳಗೆ ನಾನು ಬಿಡೋಕ್ಕಾಗಲ್ಲ. ಯಾಕಂತಂದ್ರೆ ಇದೇ ಇಷ್ಟು ದೊಡ್ಡ ಬೆಳಗ್ಗೆದಿಂದ ದಸರಾ ಕ್ಲೀನ್ ಮಾಡೋದನ್ನ ಅದ ಬಹಳ ದೊಡ್ಡ ವಿಡಿಯೋ ಆಕತೈತೆ ನಮ್ದು. ಅದ ಹೆಂಗೆ ಆಗೈತೆ ನೋಡ್ರಿ, ನಾವು ಕ್ಲೀನಿಂಗ್ ಯಾವ್ಯಾವ ರೀತಿ ಮಾಡ್ತೀವಿ, ಏನೇನು ಮಾಡ್ತೀವಿ ನೋಡಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಮತ್ತು ಕಮೆಂಟು ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.